So finally Gandhi Bazaar reach ಆಗಿ ಗಾಂಧಿ ಬಜಾರ್ಗೆ ಒಬ್ಬಳೇ ಶಾಪಿಂಗ್ ಹೋಗ್ತಾ ಇದ್ದೀನಿ. ತೋರಿಸ್ತೀನಿ ಏನೇನು ಶಾಪ್ ಮಾಡ್ತೀನಿ ಅಂತ. ಆ್ಯಂಡ್ Gandhi Bazaar ವೈಬ್ಸ್ ಹೇಗಿದೆ ಅನ್ನೋದು ತೋರಿಸ್ತೀನಿ. ತುಂಬ ದಿನ ಆಗೋಗಿತ್ತು ನಾನು ಇಲ್ಲಿಗೆ ಬಂದು. ಈ ಹಬ್ಬಗಳ ಟೈಮ್ನಲ್ಲಿ Gandhi Bazaar ಅಥವಾ ಜಯನಗರ್ಗೆ ಅಥವಾ ಮಲ್ಲೇಶ್ವರಕ್ಕೆ ಹೋಗ್ತೀವಿ ಅಂದರೆ ಏನೋ ಒಂಥರ ಖುಷಿ ಆಗುತ್ತೆ. ಯಾಕೆಂದರೆ ಹಬ್ಬದ ವೈಬ್ಸ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹಬ್ಬಕ್ಕೆ ಏನೇನು ಸಾಮಾನುಗಳು ಬೇಕೋ ಎಲ್ಲ ಅಂಗಡಿಗಳಲ್ಲೂ ಅದನ್ನು ಮಾರ್ತಿರ್ತಾರೆ. ಬಟ್ ತೊಗೊಳ್ಳೋದು ಬಿಡೋದೆಲ್ಲ ನಮಗೆ ಬಿಟ್ಟಿದ್ದು, ಆದರೆ ನೋಡೋಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನು ಈ ನಡುವೆ ಇನ್ಸ್ಟಾಗ್ರಾಮಲ್ಲಿ ಶ್ರೀ ರಾಘವೇಂದ್ರ ಸ್ಟೋರ್ಸ್ದು ಒಂದು ಲೈಕ್ ತುಂಬ ವೀಡಿಯೋಗಳು ಬರ್ತಿತ್ತು ಅಂತ ನಾನು ನೋಡೋಣ ಅಂತ ಹೋಗಿದ್ದೆ. ಇಲ್ಲಿ ಆ್ಯಕ್ಚುಲಿ ತುಂಬ ಅಟ್ರಾಕ್ಟಿವ್ ಆಗಿದ್ದು ಅಂದರೆ ಈ ಹಳ್ಳಿನಲ್ಲಿ ಸಂಕ್ರಾಂತಿ ಎಲ್ಲ, ಯಾಕೆಂದರೆ ಅವಾಗಿನ್ನು ಕಬ್ಬು ಎಲ್ಲ ಬೆಳೆದಿರ್ತಾರೆ, ಅದು ಫಸ್ಟ್ ಹಬ್ಬ ಬೇರೆ ನಮಗೆ ವರ್ಷದಲ್ಲಿ. ಸೊ ಹಾಗಾಗಿ ಏನು ಥರ ಮಾಡ್ತಾರೆ ಅನ್ನೋದನ್ನು ಒಂದು ಥೀಮಲ್ಲಿ ಮಾಡಿಟ್ಟಿದ್ರು. ತುಂಬ ಅಟ್ರಾಕ್ಟಿವ್ ಆಗಿತ್ತು. ಅದ್ರ ಜೊತೆ ಇಲ್ಲಿ ನಿಮಗೆ ಎಳ್ಳು ಹಾಗೆ ಸಕ್ಕರೆ ಅಚ್ಚು, ಆಮೇಲೆ ಸಪ್ರೇಟಾಗಿ ಈ ಥರ ಬಾಕ್ಸ್ಗಳು ಅದನ್ನು ಹಾಕ್ಬಿಟ್ಟು ಬೀರ್ತೀವಿ ಅಂದರೆ ಏನೇನು ಹಬ್ಬಕ್ಕೆ ಬೇಕೋ ಪ್ರತಿಯೊಂದನ್ನು ಮಾಡಿಟ್ಟಿದ್ದಾರೆ. ಅದ್ರ ಜೊತೆ ಸ್ವೀಟ್ಸ್ ಆಗಿರ್ಬೋದು, ಹಾಗೆ ಚಕ್ಲಿ ಕೋಡ್ಬಳೆ ಎಲ್ಲ ಇತ್ತು. ಬಟ್ ನಿಮ್ಗಳಿಗೆ ಜಸ್ಟ್ ತೋರಿಸ್ತಾ ಇದ್ದೀನಿ, ನಿಮ್ಗಳು ಬೇಕು ಅಂತ ಇದ್ದರೆ ಮನೆಗೆ ನೀವು ಅದನ್ನು ಡೆಫಿನೆಟ್ಲಿ ಹೋಗಿ ತೊಗೊಂಡು ಬರ್ಬೋದು. ಆ್ಯಂಡ್ ಇಲ್ಲಿ ಮುಂದೆ ಆಚೆ ಕಡೆಯಿಂದ ಇದು ಕಾಣಿಸ್ತು, ಅದಕ್ಕೆ ಇದನ್ನು ಮತ್ತೆ ಕ್ಯಾಪ್ಚರ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಮಾಡಿ ನೋಡಿ, ಆ ಪೊಂಗಲ್ಲೆಲ್ಲ ಮಾಡ್ತಿರೋ ಥರ ಎಲ್ಲ. ಸೊ ಇದಾದಮೇಲೆ ಗಾಂಧಿ ಬಜಾರ್ನಲ್ಲಿ ಯಾವ ಅಂಗಡಿ ನೋಡಿದ್ರು ಫುಲ್ಲು ಜಿಗ ಜಿಗ ಅಂತಿತ್ತು. ತೋರಿಸ್ಕೊಂಡು ಹೋಗ್ತೀನಿ, ನೀವು ನೋಡಿ. ಆ್ಯಂಡ್ ಆ್ಯಕ್ಚುಲಿ ಗಾಂಧಿ ಬಜಾರ್ನಲ್ಲಿ ನನಗೆ ಕೆಲವು ಸಕ್ಕರೆ ಹಚ್ಚಬೇಕಿತ್ತು. ಅಚ್ಚು ಅಂದರೆ ಅಚ್ಚದ ಮೌಲ್ಡ್ ಬರುತ್ತಲ್ಲ ವುಡ್ದು, ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ದೆ. ಆ್ಯಂಡ್ ನಂಗೆ ಹೇಳಿದರು ಯೂಶ್ವಲಿ ಗಾಂಧಿ ಬಜಾರ್ನಲ್ಲೇ ಆ ಥರದ್ದೆಲ್ಲ ಸಿಗೋದು ಅಂತ, ನೋಡೋಣ ಅಂತ ಬಂದೆ. ಆ್ಯಂಡ್ ಈ ಥರ ಮಡಿಕೆಗಳಂತೂ ರೋಡ್ ಸೈಡು ವಿಪರೀತ ಮಾರ್ತಿದ್ರು. ಇದನ್ನು ನಾನು ಫಸ್ಟ್ ಸುಮ್ಮನೆ ನೋಡ್ಕೊಂಡು ಹೋದೆ, ಆಮೇಲೆ ತೊಗೊಳ್ಳೋಣ ಬರ್ತಾ, ಯಾಕಂದರೆ ಫಸ್ಟೇ ತೊಗೊಂಬಿಟ್ಟೆ ಸ್ವಲ್ಪ ಮೇಂಟೈನ್ ಮಾಡೋದು ಕಷ್ಟ ಅಂತ. ಅಲ್ಲಿ ನೋಡಿ ರೋಡ್ ಫುಲ್ಲು ಅದೇನೇ ಹಾಕಿದ್ದಾರೆ. ನೂರು ರೂಪಾಯಿಗೆ ದೊಡ್ಡದಾದರೆ ನಾಲ್ಕು, ಚಿಕ್ಕದಾದರೆ ಮೂ ಸಾರಿ ದೊಡ್ಡದಾದರೆ ಮೂರು, ಚಿಕ್ಕದಾದರೆ ನಾಲ್ಕು ಆಗಿ ಮಾರ್ತಿದ್ರು. ಆ್ಯಂಡ್ ಇದೆಲ್ಲ ನಾರ್ಮಲಾಗಿ ಇಟ್ಟೇ ಇರ್ತಾರಲ್ಲ, ಸೊ ಇದೆಲ್ಲ ಮುಗಿಸ್ಕೊಂಡು ಒಂದೆರಡು ಕಾರ್ನರ್ ಅಂಗಡಿಗಳಲ್ಲಿ ಈ ಥರದನ್ನು ಮಾರ್ತಿದ್ರು. ಲೈಕ್ ನಿಮ್ಗಳಿಗೆ ತೋರಿಸ್ತೀನಿ ಯಾವುದು ಅಂದರೆ ಯಾವುದು ರೇಟ್ ಕಮ್ಮಿ ಇಲ್ಲ, ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ.
ಮಂಟಪ ತುಳಸಿ ಕಟ್ಟೆ.
ಒಂದು ಚಿಕ್ಕದು ತುಳಸಿ ಕಟ್ಟೆ ಕೊಡಿ.
ಮಂಟಪ ಅಲ್ಲ ಅದು, ಅದೇ ತುಳಸಿ ಕಟ್ಟೆ. ಈ ಥರದ್ದು ಮಂಟಪ.
ಒಂದಿದೆ ತುಳಸಿ ಕಟ್ಟೆನಾ?
ಹ್ಞೂ.
ಎಷ್ಟಿದು? One fifty. Okay, next ಇದ್ರೊಳಗೆ ಏನೋ ಚಿಕ್ಕ ಚಿಕ್ಕದು ಸಿಗುತ್ತಾ?
ಮೂರು ಒಟ್ಟಿಗೆ ಇರೋದು ಚಿಕ್ಕದು ಬೇಡವಾ?
ಬೇಡ, ಹಂಗೆ ಸಿಂಗಲ್ಲೇ ಕೊಡಿ. ಇದು ಹೆಂಗೆ ಬರುತ್ತಾ ಚೆನ್ನಾಗಿ? ಫೈನಲಿ ಈ ಥರ ತಗೊಂಡೆ, ಸ್ವಲ್ಪ ದೊಡ್ಡದು, ಇನ್ನೆರಡು ಪುಟ್ಟದು.
ಸಾಕಷ್ಟು ಇದೆ ಕಲೆಕ್ಷನ್ಸ್. ನಿಮ್ಮ ಅಂಗಡಿ ಹೆಸರೇನಾ? ಅದಿತಿ ಸ್ಟೋರ್ಸ್, Gandhi Bazaar. ನಂಗೆ ಮೂರು ಸಿಕ್ತು. ತುಂಬ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಸ್ವಲ್ಪ ದೊಡ್ಡ ದೊಡ್ಡದು. ಸೊ ಬೇಕಿದ್ರೆ ಡೆಫಿನೆಟ್ಲಿ ಗಾಂಧಿ ಬಜಾರ್ಗೆ ಬಂದರೆ ಚೆಕ್ಔಟ್ ಮಾಡಿ. ಆ್ಯಂಡ್ ಯೂಶಲಿ ಸಂಕ್ರಾಂತಿ ಬಂತು ಅಂದರೆ ಎಳ್ಳು ಬೀರಕ್ಕೆಲ್ಲ ಡಬ್ಬಿಗಳಲ್ಲಿ ಕೊಡ್ತಾರೆ. ಸಾಕಷ್ಟು ತರ್ತರಾವರಿ ಇಟ್ಬಿಟ್ಟಿದ್ರು. ಬಟ್ ಪ್ಲಾಸ್ಟಿಕ್ ಅಲ್ವಾ, ಸೊ ಹಾಗಾಗಿ ನಾನು ಸ್ವಲ್ಪ ಅಷ್ಟೊಂದು ತರಕ್ಕೆ ಹೋಗಲ್ಲ ಅಂತ ಜಸ್ಟ್ ನಿಮ್ಗಳಿಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ಕಾರ್ನಲ್ಲಿರುವಂಥ ದೀಪಕ್ ಸ್ಟೋರ್ಸ್ ಅಂತ ಯಾವುದೋ ಒಂದಿದೆ, ಚೆನ್ನಾಗಿರೋದು ಇಟ್ಟು ನಾನು ಸುಮಾರು ಸಲ ಇಲ್ಲಿ ಪರ್ಚೇಸ್ ಮಾಡಿದ್ದೀನಿ. ನಿಮಗೆ ಗ್ರಂಥಿಗೆ ಅಂಗಡಿ ಥರ ದೊಡ್ಡದು, ಏನೇನು ಬೇಕೋ ಪೂಜಾ ಐಟಮ್ಸ್ಗಳು ಪ್ರತಿಯೊಂದು ಸಿಗುತ್ತೆ. ಆ್ಯಂಡ್ ನಾನು ಸಾಕಷ್ಟು ಶಾಪಿಂಗ್ ಮಾಡಿಕೊಂಡು ಫೈನಲಿ ಬಂದಿದ್ದೆ ಇದನ್ನು ತೊಗೊಳ್ಳೋಣ ಅಂತ ತೊಗೊಂಡು ಬಂದೆ. ನಾನು ಯಾವತ್ತೂ ಈ ಥರ ತಂದಿರಲಿಲ್ಲ, ಬಟ್ ಐಡಿಯಾ ಚೆನ್ನಾಗಿದೆ ಅಂತ ನಾನು ಒಂದು ಎಂಟೋ ಹತ್ತೋ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ವೀಡಿಯೋ ಎಂಡಲ್ಲಿ ಡೆಫಿನೆಟ್ಲಿ ನಾನು ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ವೀಡಿಯೋ ಬೇಗನೆ ಹಾಕ್ತಾಯಿದ್ದೀನಿ, ಏಕೆಂದರೆ ನೀವುಗಳು ಯಾರಾದರೂ ಏನಾದರೂ ಬೇಕಿದ್ದರೆ ಆರಾಮಾಗಿ ಹೋಗಿ ಪರ್ಚೇಸ್ ಮಾಡಿ ತೊಗೊಂಡು ಬರ್ಬೋದು ಅಂತ. ಆ್ಯಂಡ್ ಕಲರ್ಫುಲ್ಲಾಗಿತ್ತು. ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಚಳಿ ಇತ್ತಲ್ಲ, ಚೆನ್ನ ಚೆನ್ನಾಗಿರೋ ಟೋಪಿಗಳನ್ನ ಮಾರ್ತಾಯಿದ್ರು. ಆಲ್ಮೋಸ್ಟ್ ಎಲ್ಲ ನೂರೆಂಬತ್ತು ಇನ್ನೂರಂತೆ. ಲೈಕ್ ಅವ್ರು ತೊಗೊಳ್ಳಿ ತೊಗೊಳ್ಳಿ ಅಂತ ಕೇಳಿದಂತ ಒಂದು ಟೋಪಿ ತೊಗೊಂಡು ಬಂದೆ. ತುಂಬ ಸಾಫ್ಟಾಗೂ ಇದೆ ಆ್ಯಂಡ್ ತುಂಬ ಉದ್ದಕ್ಕೂ ಇದೆ. ಉಲ್ಲನ್ ಆ್ಯಕ್ಚುಲಿ ಉಲ್ಲನ್ ಸ್ವೆಟರ್ಸು ಹಾಗೆ ಉಲ್ಲನ್ ಟೋಪಿಗಳು ಈ ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದನ್ನು ತೊಗೊಂಡು ಬಂದೆ. ನೂರ ಎಂಬತ್ತು ಚಿಕ್ಕದು, ಸ್ವಲ್ಪ ದೊಡ್ಡದಾದರೆ ಇನ್ನೂರು ರೂಪಾಯಿ ಹೇಳಿದ್ರು. ಸೊ ಇಷ್ಟು ಒಂದು ಪರ್ಚೇಸ್ ಮಾಡಿಕೊಂಡು ನಾನು ಒಬ್ಬಳೇ ಹೋಗಿದ್ದರಿಂದ ಏನು ಬೇಕು ಅದು ಮಾಡ್ಕೊಂಡು ಆರಾಮಾಗಿ ಬರ್ಬೋದಿತ್ತು. ಆ್ಯಂಡ್ ಇಷ್ಟೆಲ್ಲ ಓಡಾಡಿದ್ಮೇಲೆ ಸಾಕಷ್ಟು ಹಶ್ವಾಗ್ಬಿಡ್ತು ಅಂತ ಸಿಂಪಲಾಗಿ ಒಂದು ವೆಜ್ ಗ್ರಿಲ್ ಸ್ಯಾಂಡ್ವಿಚ್ ತೊಗೊಂಡೆ. ಚೀಸೆಲ್ಲ ತುಂಬ ಹಾಕ್ಬಿಡಿ ಅಂತ ಹೇಳಿ. ಆ್ಯಂಡ್ ಕೊನೆಗೆ ಏನೇನು ಹೊರಡೋ ಟೈಮ್ ಆಗಲೇ ಕತ್ಲೂ ಆಗೋಗ್ಬಿಟ್ಟಿದೆ. ಆ್ಯಂಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಶುಕ್ರವಾರನೂ ಆಗಿದ್ದರಿಂದ ಇದನ್ನು ತೊಗೊಂಡು ನಾನು ವಾಪಸ್ ಮನೆಗೆ ಹೊರಟೆ.
ಗಾಂಧಿ ಬಜಾರ್ಗೆ ಕೆಲವು ತೋರಿಸ್ದೆ. ಗಾಂಧಿ ಬಜಾರ್ನಲ್ಲಿ ಒಂದಷ್ಟು ರೋಡ್ ಸೈಡ್ ಏನೇನು ಥರ ಶಾಪಿಂಗ್ ಇತ್ತು. ಆ್ಯಂಡ್ ಇವಾಗ ಹಬ್ಬನೂ ಹತ್ತಿರ ಇರೋದ್ರಿಂದ ಸಾಕಷ್ಟು ಎಲ್ಲ ಎಲ್ಲ ಕಡೆಯೂ ಎಳ್ಳಿಗೆ ಬೇಕಾಗಿರುವಂಥ ಸಾಮಾನುಗಳು, ಹಾಗೆ ಎಳ್ಳು ಬೆಲ್ಲ ಅದು ಹಾಕೋಕ್ಕೆ ಬಾಕ್ಸ್ಗಳು ಎಲ್ಲ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದೆ. ಯಾರಾದರೂ ಬೈ ಚಾನ್ಸ್ ನೀವುಗಳು ಪರ್ಚೇಸ್ ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ಒಂದ್ಸಲ ಹೋಗಿ ಬನ್ನಿ. ಆ್ಯಂಡ್ ಶನಿವಾರ ಭಾನುವಾರ ಅಂದರೆ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಆ್ಯಂಡ್ ನಾನು ತೊಗೊಂಡು ಬಂದಿದ್ದು ಆ್ಯಕ್ಚುಲಿ ಕೆಲವು ಅಚ್ಚುಗಳು ಬೇಕಿತ್ತು. ಆ್ಯಂಡ್ ತುಮಕೂರಿನಿಂದ ಕೆಲವು ತೊಗೊಂಡು ಬಂದಿದ್ದು, ಅದೇ ತೊಗೊಂಡು ತಂದ್ಕೊಟ್ಟಿದ್ರು ಆಂಟಿ, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಯಾವುದು ಇದೆ ಇದೆ ಅನ್ನೋದನ್ನು ನಾಳೆ ನಾಳಿದ್ರಲ್ಲಿ ಹಾಕ್ತೀನಲ್ಲ ಆವಾಗ ತೋರಿಸ್ತೀನಿ. ನನಗೆ ಚಿಕ್ಕ ಚಿಕ್ಕದು ಅಚ್ಚುಗಳು ಬೇಕಿತ್ತು ಅಂತ ಹೋದೆ, ನೋಡೋಣ ಇದ್ದರೆ ತೊಗೊಂಡು ಬರೋಣ ಅಂತ. ಬಟ್ ತುಂಬ ಚಿಕ್ಕದು ನನಗೆ ಬೇಕಾಗಿರೋ ಡಿಸೈನ್ಗಳಲ್ಲಿ ಸಿಕ್ಕಲಿಲ್ಲ. ಬಟ್ ಕೆಲವು ಮಾತ್ರ ತೊಗೊಂಡು ಬಂದೆ. ಇದು ಲೈಕ್ ಸ್ಟಾರ್ಟಿಂಗ್ ಸೈಜ್ ಇದೆ ಇದು, ಇದಕ್ಕಿಂತ ಚಿಕ್ಕದಿರಲಿಲ್ಲ. ಇದೆಲ್ಲ ಆಲ್ಮೋಸ್ಟ್ ನೂರ ಹತ್ತು ರೂಪಾಯಿ, ಅಂದರೆ ಒಂದು ಜೋಡಿ. ಇದೊಂದು ತೊಗೊಂಡು ಬಂದೆ. ಆ್ಯಂಡ್ ಇದು ನೂರ ಹತ್ತು ರೂಪಾಯಿ. ಇದು ಯಾವುದೋ ಒಂದು ಕೋಳಿನೋ ಪಕ್ಷಿನೋ ಏನೋ ಡಿಸೈನ್ ಮಾಡಿದ್ದಾರೆ, ಇದನ್ನು ನೋಡೋಣ ಅಂತ ತೊಗೊಂಬಂದೆ. ಏನು ಗೊತ್ತಾ, ಚೆನ್ನಾಗಿ ಪಳಗ್ಬಿಟ್ಟಿದ್ರೆ ಸೊ ಇದು ಚೆನ್ನಾಗಿ ಬರುತ್ತೆ ಅಚ್ಚು, ಇಲ್ಲ ಅಂತಂದರೆ ಹಿಂದೆ ಬಾಲ ಬರಲ್ಲ ಅಥವಾ ಮುಂದೆ ಕೊಕ್ಕು ಬರಲ್ಲ, ಇದೆಲ್ಲ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆ್ಯಂಡ್ ಅದ್ರ ಜೊತೆ ಈ ಥರದ್ದು ಎರಡು ಚಿಕ್ಕ ತೊಗೊಂಬಂದೆ. ಒಂದು ತುಳಸಿ ಕಟ್ಟೆ, ಇನ್ನೊಂದು ಮಂಟಪ ಥರ. ಇದು ನಾಲ್ಕು ಪೀಸ್, ನಾಲ್ಕನ್ನ ಜಾಯಿನ್ ಮಾಡಿ ಈ ಥರ ರಬ್ಬರ್ ಬ್ಯಾಂಡಿ ರಬ್ಬರ್ ಬ್ಯಾಂಡ್ ಹಾಕ್ಕೊಟ್ಟಿದ್ದಾರೆ. ಇದು ಒಂದಕ್ಕೆ ಒನ್ ಫಿಫ್ಟಿ ರುಪೀಸ್. ಇದ್ರ ಮೇಲೆ ಇರೋ ರೇಟ್ಗಳನ್ನ ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇನ್ನೊಂದು ತೊಗೊಂಡು ಬಂದಿದ್ದು ಇದೊಂದು ಶಿಪ್, ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತು, ಬಟ್ ಚೆನ್ನಾಗಿದೆ ಕಾರ್ವಿಂಗ್ ಎಲ್ಲ ಅಂದ್ಬಿಟ್ಟು ತೊಗೊಂಡು ಬಂದೆ. ಇದು ಕಾಸ್ಟ್ಲಿ, ಮುನ್ನೂರು ರೂಪಾಯಿ. ಹೋಗ್ತಾ ಹೋಗ್ತಾ ಲೈಕ್ ಆಮೇಲೆ ಕೈಯಲ್ಲೇ ಕೆತ್ತಿರ್ತಾರೆ ಅಂದರೆ ಡೆಫಿನೆಟ್ಲಿ ಇವೆಲ್ಲ ಕಾಸ್ಟ್ಲಿ ಆಗೇ ಆಗುತ್ತೆ. ಸೊ ನೀವುಗಳು ಏನಾದರೂ ಹಾಕ್ತೀರಾ ಅಂದರೆ ತೊಗೊಂಡು ಬರ್ಬೋದು. ಮೋಸ್ಟ್ಲಿ ನನ್ನ ಮುಂದಿನ ವೀಡಿಯೋಗಳಲ್ಲಿ ಯಾ ನಾ ಹಾಕಿದ್ದು ಯಾವ ಥರ ಬರುತ್ತೆ ಅನ್ನೋದನ್ನ ಡೆಫಿನೆಟ್ಲಿ ತೋರಿಸ್ತೀನಿ. ಆ್ಯಂಡ್ ಯಾವ್ಯಾವ ಅಚ್ಚಿದೆ ಎಲ್ಲ ಅಚ್ಚು ಹಾಕೋ ದಿನ ತೋರಿಸ್ತೀನಿ. ಆ್ಯಂಡ್ ಎಳ್ಳಿಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗೆ ಅಲ್ಲಿ ತುಂಬ ಏನಾದರೆ ಡಬ್ಬಿಗಳೆಲ್ಲ ಇಟ್ಟಿರ್ತಾರಲ್ಲ, ನಾನು ಯಾವಾಗ ಹೋದಾಗಲೂ ಈ ಥರದನ್ನು ನೋಡಿರಲಿಲ್ಲ. ಸೊ ಕೆಲವು ಇದನ್ನು ಮಡಿಕೆಗೆ ಪೇಂಟ್ ಮಾಡಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ. ಸೊ ನಿಮ್ಗಳಿಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಇಲ್ಲಿ ನೋಡಿ, ಮಣ್ಣಿಂದು ನೀವು ಇದರೊಳಗೆ ಎಳ್ಳು ಎಲ್ಲ ಹಾಕ್ಬಿಟ್ಟು ಇದ್ರ ಮೇಲೆ ಅಚ್ಚಿಟ್ಟು ಕೆಲವ್ರಿಗೆ ಬೀರ್ಲೂಬೋದು. ಬೇರೆ ಬೇರೆ ಕಲರ್ಸ್ ಇತ್ತು. ನಾನು ಸ್ವಲ್ಪ ಚಿಕ್ಕ ಸೈಜ್ ತೊಗೊಂಬಂದೆ. ಇದಕ್ಕಿಂತ ಚಿಕ್ಕದು ಬರುತ್ತೆ, ಚಿಕ್ಕ ಚಿಕ್ಕ ಚಿಕ್ಕದು ಇತ್ತು, ಇದಕ್ಕಿಂತ ದೊಡ್ಡ ಸೈಜು ಇತ್ತು. ಆ್ಯಂಡ್ ಇದು ನೋಡಿ, ಇದು ಇದಕ್ಕಿಂತ ದೊಡ್ಡದು. ಇದೆಲ್ಲ ಆಲ್ಮೋಸ್ಟ್ ನೂರು ರೂಪಾಯಿಗೆ ನಾಲ್ಕು ಏನೋ ಕೊಡ್ತಾಯಿದ್ರು. ಈ ದೊಡ್ಡ ದೊಡ್ಡದು ನೂರು ರೂಪಾಯಿಗೆ ಮೂರು. ನೀವು ಎಷ್ಟು ಬೇಕೋ ನೀವು ನೋಡಿಕೊಂಡು ತೊಗೊಂಡು ಬರ್ಬೋದು. ಕಲರ್ಸ್ ತೋರಿಸ್ತೀನಿ, ನಾನು ಒಂದಷ್ಟು ತೊಗೊಂಬಂದೆ. ಈ ಥರ ಗ್ರೀನ್ ಒಂದು, ಹಾಗೆ ಇದು ಇನ್ನೊಂದು ಸ್ವಲ್ಪ ಚಿಕ್ಕದು ಈ ಥರ ಇದೆ ಹಿಂಗೆ. ಆ್ಯಂಡ್ ಇದೊಂದಿದೆ. ಜಸ್ಟ್ ಕಲರ್ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಈ ಥರದ್ದು ಸಿಕ್ಕಿದ್ರೆ ನಾವು ಮನೆಯಲ್ಲೂ ಬೇಕಾದ್ರೆ ಪೇಂಟ್ ಮಾಡ್ಕೋಬೋದು. ನನಗೆ ಇದು ಐಡಿಯಾ ಇರಲಿಲ್ಲ, ಇಲ್ಲದ್ರೆ ತುಮಕೂರ್ಗೆ ಹೋದಾಗ ಇದೆಲ್ಲ ತೊಗೊಂಬರ್ತಾರೆ, ಸ್ವಲ್ಪ ಕಮ್ಮಿಗೆ ಸಿಗುತ್ತೆ, ಲೈಕ್ ಹತ್ತತ್ತು ರೂಪಾಯಿಗೆ ಸಿಗ್ಬೋದು ಅನ್ಸುತ್ತೆ ತುಮಕೂರಿನಲ್ಲಿ. ಇದೆರಡು ಒಟ್ಟು ಒಂದು ಎಂಟೋ ಏನೋ ತೊಗೊಂಡು ಬಂದಿದ್ದೀನಿ. ನೋಡೋಣ, ಅರೇಂಜ್ ಮಾಡ್ತೀನಲ್ಲ ಹಬ್ಬದ ದಿನ ಹೆಂಗಿದ್ರು ಅವಾಗ ನಿಮಗೆ ತೋರಿಸ್ತೀನಿ. ಸೊ ಇಷ್ಟೇ, ಇದು ಎಲ್ಲ ಒಂದು ಸೆಟ್ ಹುಷಾರಾಗಿ ಇಟ್ಕೋಬೇಕು. ಇಷ್ಟೇ ತೊಗೊಂಡು ಬಂದೆ. ಆ್ಯಂಡ್ ಈ ಜೊತೆ ರೋಡ್ ಸೈಡ್ ಉಲನ್ ಒಂದು ಕ್ಯಾಪ್ ಅಂತ ತೊಗೊಂಬಂದೆ, ಚೆನ್ನಾಗಿತ್ತು, ತುಂಬ ಚಳಿ ಇರುತ್ತಲ್ಲ ಅಂತ. ಆ್ಯಂಡ್ ಆ್ಯಕ್ಚುಲಿ ನನಗೆ ನನಗೆ ಈ ಥರ ಕ್ಯಾಪ್ಗಳೆಲ್ಲ ನೆಸೆಸಿಟಿ ಇರಲ್ಲ, ವೆಂಕಟೇಶ್ಗೆ ಅಂತ ತೊಗೊಂಬಂದೆ, ಚೆನ್ನಾಗಿತ್ತು, ಕಲರ್ಫುಲ್ ಮೂರು ಮೂರು ಕಲರ್ ಇತ್ತು ಅಂತ ತೊಗೊಂಡು ಬಂದೆ ಅಷ್ಟೇ. ಇನ್ನೂರು ರೂಪಾಯಿ, ದೊಡ್ಡದಾಗಿದೆ. ಆ್ಯಂಡ್ ಉಲ್ಲನ್ ಆಗಿರೋದ್ರಿಂದ ಲೈಕ್ ಈ ಕಿವಿ ಗಾಳಿಗೆ ತುಂಬ ಇದು ಮಾಡಿದ್ರೆ ಕಿವಿ ನೋವು ಬರೋದು, ತಲೆನೋವು ಬರೋದು ಎಲ್ಲ ಬರುತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಕಾಣಿಸ್ತು ಅಂತ ರೋಡ್ ಸೈಡ್ ಹಾಕ್ಕೊಂಡಿದ್ರು ಅಂತ ತೊಗೊಂಡು ಬಂದೆ. ಆ್ಯಂಡ್ ಇಷ್ಟೇ, ಆ್ಯಕ್ಚುಲಿ ನಾನು ಒಬ್ಬಳೇ ಹೋಗಿದ್ದಿದ್ದು, ಚೆನ್ನಾಗಿತ್ತು ಒಂಥರ ಆರಾಮಾಗಿ ಹೋಗಿ ನಂಗೆ ಏನೇನು ಬೇಕೋ ಅದೆಲ್ಲ ಅಂಗಡಿಗಳ ಮುಂದೆಲ್ಲ ಎಷ್ಟೊತ್ತು ಬೇಕೋ ಅಷ್ಟು ಓಡಾಡ್ಕೊಂಡು. ಆ್ಯಂಡ್ ಆ್ಯಸ್ ಯೂಶುವಲ್ ನಾನು ಗಾಂಧಿ ಬಜಾರ್ಗೆ ಹೋದೆ ಅಂದರೆ ಸಾಕಷ್ಟು ಜನ ನನ್ನ ಸಬ್ಸ್ಕ್ರೈಬರ್ಸ್ಗಳು ಸಿಗ್ತಾರೆ, ಎಲ್ಲರ ಕೈಲೂ ಮಾತಾಡಿಕೊಂಡು ಲೈಕ್ ಅವರು ಸೀರೆಗಳ ವೀಡಿಯೋ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಜನರಲಿ ಮಾತಾಡ್ತಾನೆ ಇರ್ತೀವಲ್ಲ, ಸೊ ಆ ಥರದ್ದೆಲ್ಲ ಮಾತಾಡಿಕೊಂಡು ಬಂದೆ. ಆ್ಯಂಡ್ ಇಷ್ಟು ನಮ್ಮ ಇವತ್ತಿನ ವೀಡಿಯೋ ಆಗಿತ್ತು. ಸಾಕಷ್ಟು ಕೆಲಸಗಳು ಬಾಕಿ ಇದೆ, ಏಕೆಂದರೆ ಹಬ್ಬ ನಂಗೆ ಏನೋ ಒಂಥರ ಇಂಟ್ರೆಸ್ಟ್ ಹಬ್ಬ ಎಲ್ಲ ಮಾಡಬೇಕು ಅಂತ ಇದ್ದರೆ. ಸೊ ಹಾಗಾಗಿ ಎಳ್ಳು ರೆಡಿ ಮಾಡಬೇಕು, ಅಚ್ಚು ನಾನೇ ಸಲ ಹಾಕೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಮಕೂರಿಗೆ ಹೋಗ್ತಿಲ್ಲ ಮೋಸ್ಟ್ ಪ್ರಾಬ್ಲಿ, ಸೊ ನಾನೇ ಹಾಕ್ತೀನಿ. ಫಸ್ಟ್ ಟೈಮ್ ನಾನೇ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಯಾವ ಥರ ಬರುತ್ತೆ ಅಂತ ಡೆಫಿನೆಟ್ಲಿ ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಡೆಫಿನೆಟ್ಲಿ ವೀಡಿಯೋನ ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸ್ವರ ಮಾಧ್ಯಮನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಿದ್ರು ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಮತ್ತೆ ನಿಮ್ಮೆಲ್ಲರನ್ನು ಮೀಟ್ ಮಾಡ್ತೀನಿ. ಆ್ಯಂಡ್ ನಿಮ್ಮ ಮನೇಲಿ ಹೇಗೆ ನಡೀತಾ ಇದೆ ಪ್ರಿಪ್ರೇಷನ್ಸ್ ಎಲ್ಲ ಹೇಳೋದನ್ನು ಮಿಸ್ ಮಾಡಬೇಡಿ. ಸಿಗೋಣಂತೆ ಮತ್ತೆ, ಅಲ್ಲಿವರೆಗೂ take care and bye bye.